ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾದಿ ವಿಶ್ವೋದಯ ಸ್ಥಿತಿಲಯೋ ನೀತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರ ಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಿನ್ನೆಯ ಪಾಠದಲ್ಲಿ ನಾವು ನೋಡಿದಂತೆ ಕಾಶಿರಾಜನ ಮಗಳು ಮತ್ತು ಕರವೀರ ರಾಜನ ಮಗಳು ಅವರಿಬ್ಬರು ಕೂಡ ವಸುದೇವನ ಹೆಂಡತಿಯರು. ಮದುವೆ ಆಗಬೇಕಾದ್ರೆ ಒಂದು ನಿಯಮ ಆಗಿತ್ತು, ಪುತ್ರಿಕಾ ಪುತ್ರ ಧರ್ಮ ಅಂತ. ಅರ್ಥಾತ್ ಅವರಿಬ್ಬರಿಗೂ ಹುಟ್ಟುವಂತಹ ಗಂಡು ಮಕ್ಕಳನ್ನ ಅವರವರ ತಾತಂದಿರಿಗೆ, ಅರ್ಥಾತ್ ಹೆಂಗಸರ ತಂದೆಗೆ ಕೊಡುವಂತಹ ಒಂದು ಒಪ್ಪಂದ ಆಗಿತ್ತು. ಹಾಗೆ ಹುಟ್ಟಿದಂತಹ ಶೃಗಾಲ ವಾಸುದೇವ ಮತ್ತು ಪೌಂಡ್ರಕ ವಾಸುದೇವ ಇಬ್ಬರು ಕೂಡ ತಮ್ಮ ತಾತನಿಗೆ ದತ್ತುವಾಗಿ ಹೋಗ್ಬಿಟ್ರು. ಆ ರೀತಿಯಾಗಿ ಹೋದ ಮೇಲೆ ಮತ್ತೆ ವಸುದೇವ ಅವರಿಬ್ಬರ ಹತ್ರ ಹೋಗ್ಲಿಲ್ಲ, ತನ್ನ ಇಬ್ಬರು ಹೆಂಡತಿಯರ ಹತ್ರ. ಆ ಕಾರಣಕ್ಕಾಗಿ ಪೌಂಡ್ರಕ ವಾಸುದೇವ ಮತ್ತು ಶೃಗಾಲ ವಾಸುದೇವರಿಗೆ ವಸುದೇವನ ಮೇಲೂ ದ್ವೇಷ ಸಹಜವಾಗಿ, ಅದೇ ರೀತಿಯಾಗಿ ಸಮಸ್ತ ಯಾದವರ ಮೇಲೂ ಕೂಡ ದ್ವೇಷ ಎಂಬುದು ಜಾಸ್ತಿ ಆಯಿತು. ಹೀಗೆ ಅವರಿಬ್ಬರ ಬಗ್ಗೆ ತಿಳಿಸಿ ಮುಂದೆ 11ನೇ ಶ್ಲೋಕ ಪ್ರಾರಂಭ ಆಗುತ್ತೆ. ಯೇ ಯೇ ಹಿ ದೇವಾಃ ಪೃಥಿವೀಂ ಗತಾಸ್ತೆ ಸರ್ವೇ ಶಿಷ್ಯಾಃ ಸತ್ಯವತೀ ಸುತಸ್ಯ ವಿಷ್ಣೋರ್ಜ್ಞಾನಂ ಪ್ರಾಪ್ಯ ಸರ್ವೇಖಿಲಜ್ಞಾಃ ತಸ್ಮಾದ್ ಯಥಾ ಯೋಗ್ಯತಯಾ ಬಭೂವುಃ. ಪದಚ್ಛೇದ. ಯೇ ಯೇ ಹಿ ದೇವಾಃ ಪೃಥಿವೀಂ ಗತಾಃ ತೇ ಸರ್ವೇ ಶಿಷ್ಯಾಃ ಸತ್ಯವತೀ ಸುತಸ್ಯ ವಿಷ್ಣೋಃ ಜ್ಞಾನಂ ಪ್ರಾಪ್ಯ ಸರ್ವೇ ಅಖಿಲಜ್ಞಾಃ ತಸ್ಮಾತ್ ಯಥಾ ಯೋಗ್ಯತೆಯ ಬಭೂವುಃ.
ಹೀಗೆ ಅನೇಕ ಜನ ಅವರ ಜನನ ಬಗ್ಗೆ ಆಚಾರ್ಯರು ಹೇಳಿ ಇನ್ನೊಂದು ವಿಚಾರವನ್ನು ಹೇಳ್ತಾ ಇದ್ದಾರೆ. ಭೂಮಿಯಲ್ಲಿ ಯಾರ್ಯಾರು ದೇವತೆಗಳು ಅಂತ ಅವತಾರ ಮಾಡಿದ್ದರು, ಯೇ ದೇವಾಹ ಪೃಥಿವೀಂ ಗತಾಹ, ಯಾರ್ಯಾರು ದೇವತೆಗಳು ಪೃಥ್ವಿಯಲ್ಲಿ ಅವತಾರ ಮಾಡಿದ್ದರು, ಭೂಮಿಯ ಮೇಲೆ ಅವತಾರ ಮಾಡಿದ್ದರು, ಸರ್ವೇ ಅಂದ್ರೆ ಅವರೆಲ್ಲರೂ ಕೂಡ ಸತ್ಯವತಿ ಸುತಸ್ಯ ಶಿಷ್ಯಾಹ, ವೇದವ್ಯಾಸ ದೇವರ ಶಿಷ್ಯರಾಗಿದ್ರು. ಅದು ಸಾಕ್ಷಾತ್ತಾಗಿಯೋ ಪರಂಪರೆಯಿಂದಲೋ ಒಟ್ಟಿನಲ್ಲಿ ಆ ದೇವಾನು ದೇವತೆಗಳೆಲ್ಲರೂ ಕೂಡ ಭೂಮಿಯ ಮೇಲೆ ಅವತಾರ ಮಾಡಿ ವೇದವ್ಯಾಸರಿಂದಾಗಿ ತತ್ವಜ್ಞಾನದ ಉಪದೇಶವನ್ನ ಪಡೆದುಕೊಂಡರು. ಸತ್ಯವತಿ ಸುತ ಅಂತೀರ ವೇದವ್ಯಾಸ, ಸತ್ಯವತಿ ದೇವಿಯ ಮಗ. ಹೀಗೆ ಅವರೆಲ್ಲರೂ ಕೂಡ ತಸ್ಮಾತ್ ವೇದವ್ಯಾಸರಿಂದಾಗಿ ವಿಷ್ಣೋಹೋ ಜ್ಞಾನಂ ಪ್ರಾಪ್ಯ, ಪರಮಾತ್ಮನ ತತ್ವಜ್ಞಾನವನ್ನ ಉಪದೇಶ ಪಡೆದುಕೊಂಡು ಎಲ್ಲರೂ ಕೂಡ ಯಥಾಯೋಗ್ಯತೆಯ ತಮ್ಮ ತಮ್ಮ ಯೋಗ್ಯತೆಗೆ ಅನುಸಾರವಾಗಿ ಅಖಿಲಜ್ಞಾಹ ಬಭೂವು, ಸರ್ವಜ್ಞರಾದರು ಅಂತ. ಹಾಗಾಗಿ ಆಚಾರ್ಯರು ಅನೇಕ ಕಡೆ ಸರ್ವಜ್ಞರಾದರು ಸರ್ವಜ್ಞರಾದರು ಅಂತ ಹೇಳ್ತಾರೆ. ಭೀಷ್ಮ ಸರ್ವಜ್ಞನಾದ, ದ್ರೋಣ ಸರ್ವಜ್ಞನಾದ ಅಂತೆಲ್ಲ ಬರುತ್ತೆ. ಸರ್ವಜ್ಞರ ಅಂದ ತಕ್ಷಣ ನಾವೇನು ಪರಮಾತ್ಮ ಯಾವ ರೀತಿಯಾಗಿ ಸರ್ವಜ್ಞನೋ ಆ ಹಂತಕ್ಕೆ ಇವರು ಸರ್ವೋತ್ತಮರಾದರು ಅಂತ ಅನ್ಕೊಳ್ಬಾರ್ದು. ಯಥಾ ಯೋಗ್ಯತೆಯ ತಮ್ಮ ಯೋಗ್ಯತೆ ಅನುಸಾರವಾಗಿ ಸರ್ವಜ್ಞರಾದರು, ಹೆಚ್ಚು ತಿಳಿದುಕೊಂಡರು ಅಂತ ತಾತ್ಪರ್ಯ. ಅಂತ ಹೇಳಿದ್ರೆ ಪ್ರಮಾಣ ಪದ್ಧತಿಯಲ್ಲಿ ಟೀಕಾಚಾರ್ಯರು ವಾಯುದೇವರನ್ನು ಸರ್ವಜ್ಞ ಅಂತ ಹೇಳ್ತಾರೆ, ಲಕ್ಷ್ಮಿಯನ್ನು ಸರ್ವಜ್ಞರು ಅಂತ ಹೇಳ್ತಾರೆ. ಆದ್ರೆ ಅವರ ಸರ್ವಜ್ಞತೆ ಯಾವ ರೀತಿ ಅಂತ ಹೇಳಿದ್ರೆ ಪರಮಾತ್ಮನನ್ನು ಬಿಟ್ಟು ಉಳಿದ ವಿಚಾರದಲ್ಲಿ ಅವರು ಸರ್ವಜ್ಞರು ಅಂತ ಹೇಳ್ತಾರೆ. ಹಾಗೆ ಉಳಿದವರನ್ನು ಕೂಡ ಇಲ್ಲಿ ಆಚಾರ್ಯರು ಸರ್ವಜ್ಞರು ಅಂತ ಹೇಳಿದ್ದಾರೆ ಅಂತ ಹೇಳಿದ್ರೆ ಅವರವರ ಯೋಗ್ಯತೆಗೆ ಅನುಗುಣವಾಗಿ ಅವರು ಸರ್ವಜ್ಞರು ಹೊರತು ಪರಮಾತ್ಮ ಯಾವ ರೀತಿ ಸರ್ವಜ್ಞನೋ ಆ ರೀತಿಯಾಗಿ ಸರ್ವಜ್ಞರು ಯಾರೂ ಕೂಡ ಇಲ್ಲ. ಪರಮಾತ್ಮನೊಬ್ಬನೇ ಸರ್ವಜ್ಞ, ಉಳಿದವರು ಆದರು ಅಂತ ಹೇಳಿದ್ರೆ ಅವರವರ ಯೋಗ್ಯತೆಗೆ ಅನುಗುಣವಾಗಿ ಅಂತ. ಹೀಗೆ ಇಲ್ಲಿ ತನಕ ಒಂದು ಹಂತದ ಚಿತ್ರಣವನ್ನ ಆಚಾರ್ಯರು ನಮಗೆ ಕೊಡ್ತಾ ಇದ್ದಾರೆ. ಅದಾದ ಮೇಲೆ ಹಿಂದೆ ನಾವು ಕೇಳಿದಂತೆ ದೇವಕಿಯಲ್ಲಿ ಹುಟ್ಟುವಂತಹ ಎಂಟನೇ ಗರ್ಭ ಕಂಸನನ್ನು ಕೊಲ್ಲುತ್ತೆ ಅಂತ ಹೇಳಿದ್ರು. ಹಾಗಾದ್ರೆ ಎಂಟನೇ ಗರ್ಭ ನಮ್ಗೆ ಗೊತ್ತಿರುವಂತೆ ಕೃಷ್ಣ ಅವತಾರ ಮಾಡ್ತಾರೆ. ಅದಕ್ಕಿಂತ ಹಿಂದಿನವರು ಯಾರ್ಯಾರು ಅಂತ ಈಗ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಮರೀಚಿಜಾಹ ಷಣ್ಮುನಯೋ ಬಭೂವುಹು ತೇ ದೇವಲಂ ಪ್ರಾಹಸನ್ ಕಾರ್ಶ್ಯಹೇತೋಃ ತಚ್ಛಾಪತಃ ಕಾಲನೇಮಿ ಪ್ರಸೂತ ಅವಧ್ಯತಾರ್ಥಂ ತಪ ಏವ ಚಕ್ರುಹು. ಪದಚ್ಛೇದ. ಮರೀಚಿಜಾಃ ಷಣ್ಮುನಯಃ ಬಭೂವುಃ ತೇ ದೇವಲಂ. ಉಳಿದವರ ಪಾಠದ ಪ್ರಕಾರ ದೇವಲ ಅಂತಿದೆ. ಋಷಿಕೇಶ ತೀರ್ಥರ ಪಾಠ ಮತ್ತು ಜನಾರ್ದನಾಚಾರ್ಯರ ಪಾಠ ಪ್ರಕಾರ ದೇವಕ ಅಂತ ಇದೆ. ದೇವಲ ಅಂತ ಇಟ್ಕೊಳ್ಳೋಣ. ತೇ ದೇವಲಂ ಪ್ರಾಹಸನ್ ಕಾರ್ಶ್ಯಹೇತೋಃ ತಚ್ಛಾಪತಃ ಕಾಲನೇಮಿ ಪ್ರಸೂತ ಅವಧ್ಯತಾರ್ಥಂ ತಪಃ ಏವ ಚಕ್ರುಹು. ಪ್ರಾರಂಭದಲ್ಲಿ ಆ ದೇವಕಿಗೆ ಹುಟ್ಟಿದಂತಹ 6 ಜನ ಮಕ್ಕಳ ಬಗ್ಗೆ ಹೇಳ್ತಾ ಇದ್ದಾರೆ. ಅವರ್ಯಾರು ಅಂತ ಹೇಳಿದ್ರೆ ಮರೀಚಿಜಾಹ ಷಣ್ಮುನಯಃ ಅಂತ. ಮರೀಚಿ ಎನ್ನುವಂತಹ ಋಷಿ, ಮರೀಚಿ ಋಷಿ ಯಾರು ಅಂತ ಹೇಳಿದ್ರೆ ಕಶ್ಯಪರ ಮಗನ ಮಗ. ಅಲ್ಲ, ಒಂದ್ ನಿಮಿಷ, ಅಲ್ಲ ಅಲ್ಲ, ಮರೀಚಿಜಾಹ ಅಂತ, ಮರೀಚಿ ಅಂತ ಒಬ್ಬ ದೊಡ್ಡ ಋಷಿಗಳು. ಆ ಮರೀಚಿ ಋಷಿಗಳಿಗೆ ಒಟ್ಟು 6 ಜನ ಮಕ್ಕಳಿದ್ದರು. ಷಣ್ಮುನಯ, ಷಣ್ ಅಂತ ಹೇಳಿದ್ರೆ 6. ಮರೀಚಿ ಎನ್ನುವಂತಹ ಋಷಿಗಳಿಗೆ 6 ಜನ ಮಕ್ಕಳಿದ್ದರು. ಆ 6 ಜನ ಮಕ್ಕಳು ದೇವಲಂ ಪ್ರಾಹಸನ್ ಕಾರ್ಶ್ಯಹೇತೋಹೋ ಅಂತ 6 ಜನ ಋಷಿಗಳು, ಮುನಿ ಮಕ್ಕಳು. ಅವರು ಒಂದು ಸಲ ದೇವಲ ಎನ್ನುವಂತ ಒಬ್ಬ ಋಷಿಯನ್ನ ನೋಡಿದರು. ಆ ದೇವಲ ಎನ್ನುವಂತಹ ಋಷಿ ಕಾರ್ಶ್ಯಹೇತೋಹೋ, ಕಾರ್ಶ್ಯ ಅಂತ ಕೃಶ, ತುಂಬಾ ತೆಳ್ಳಗಿದ್ದರು. ಯಾಕೆ ತೆಳ್ಳಗಿದ್ರು ಅಂತ ಹೇಳಿ ನಿರಂತರವಾಗಿ ತಪಸ್ಸು ವ್ರತ ಅನುಷ್ಠಾನಗಳನ್ನ ಮಾಡಿ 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 ಆ ದೇವಲ ಎನ್ನುವಂತಹ ಋಷಿಗಳು ತುಂಬಾ ತೆಳ್ಳಗಿದ್ರು ಅಂತೆ. ಕಾರ್ಶ್ಯ ತುಂಬಾ ಕೃಶವಾಗಿದ್ದರು. ತುಂಬಾ ತೆಳ್ಳಗಿದ್ದಂತಹ ಆ ಋಷಿಗಳನ್ನ, ಆ ದೇವಲ ಋಷಿಗಳನ್ನ ನೋಡಿ ಈ 6 ಜನ ಏನಿದ್ರಲ್ಲ ಮರೀಚಿ ಋಷಿಗಳ ಮಕ್ಕಳು, ಅವರಿಗೆ ಅಪಹಾಸ್ಯ ಮಾಡಿದ್ರು ಅಂತೆ. ಪ್ರಾಹಸನ್, ಅಪಹಾಸ್ಯ ಮಾಡಿಬಿಟ್ರು. ಅವರು ಕೃಶವಾಗಿದ್ದು ವಾಸ್ತವಿಕವಾಗಿ ತಪಸ್ಸನ್ನ ವ್ರತಾನುಷ್ಠಾನಗಳನ್ನ ಮಾಡಿ, ಆದರೆ ಅವರು ಅಪಹಾಸ್ಯ ಮಾಡಿದ್ದು ಸುಮ್ಮನೆ ತೆಳ್ಳಗಿದ್ಯಾ ಅಂತ ನಕ್ಬಿಟ್ಟಿದ್ರೆ, ಸಣಕಲು ದೇಹ ಅಂತ ನಕ್ಕಿದ್ರೆ ಅದು ತುಂಬಾ ದೊಡ್ಡ ಪರಿಣಾಮ ಏನಾಗ್ತಾ ಇರ್ಲಿಲ್ಲ. ಆದರೆ ನಿನಗೆ ತುಂಬಾ ಕಾಮ ಜಾಸ್ತಿ, ಕಾಮದಿಂದಾಗಿ ನೀವಿಷ್ಟು ಕೃಶರಾಗಿದ್ದೀರಿ ಅಂತ ಅಪಹಾಸ್ಯ ಮಾಡಿದರು.
ನಿಜಕ್ಕೂ ಗೌರವಕ್ಕೆ ಅರ್ಹರಾದಂತಹ ದೊಡ್ಡ ಜ್ಞಾನಿಗಳಾದಂತಹ ಆ ದೇವಲ ಋಷಿಗಳನ್ನ ಮರೀಚಿ ಋಷಿಗಳ 6 ಜನ ಮಕ್ಕಳು ಈ ರೀತಿಯಾಗಿ ಅಪಹಾಸ್ಯ ಮಾಡಿದರು. ಕಾರ್ಶ್ಯಹೇತೋಹೋ ಪ್ರಾಹಸನ್. ಆವಾಗ ಅವರು ಶಾಪವನ್ನು ಕೊಡ್ತಾ ಇದ್ದಾರೆ. ತಚ್ಛಾಪತಃ ಕಾಲನೇಮಿ ಪ್ರಸೂತ, ನೀವು ಅಸುರರಾಗಿ ಹುಟ್ಟಿ ಅಂತ ಶಾಪವನ್ನು ಕೊಟ್ಟರು ದೇವಲ ಋಷಿಗಳು. ಹೀಗೆ ಅವರ ಶಾಪದಿಂದಾಗಿ ಆ 6 ಜನ ಮರೀಚಿಯಂತಹ ದೊಡ್ಡ ಋಷಿಗಳ ಮಕ್ಕಳಾದಂತಹ 6 ಜನ ಈ ದೇವಲ ಋಷಿಗಳ ಶಾಪದಿಂದಾಗಿ ಕಾಲನೇಮಿ ಎನ್ನುವಂತ ದೊಡ್ಡ ದೈತ್ಯನ ಮಕ್ಕಳಾಗಿ ಹುಟ್ಟುವಂತಹ ಪ್ರಸಂಗ ಬಂತು. ಇದು ಆ ಮಹಾತ್ಮರು ಕೊಟ್ಟಂತಹ ಶಾಪದ ಪರಿಣಾಮ. ಹೀಗೆ ಕಾಲನೇಮಿ ಪ್ರಸೂತಃ, ಕಾಲನೇಮಿಯ ಮಕ್ಕಳಾಗಿ ಹುಟ್ಟಿದರು. ಹುಟ್ಟಿದಾಗ ಸಹಜವಾಗಿ ಮೊದಲೇ ದೈತ್ಯನ ಮಕ್ಕಳು, ಹಾಗಾಗಿ ಆ ಒಂದು ಸಂಸ್ಕಾರದಿಂದಾಗಿ ಅವರೇನಾದರು ನಾವು ಅವಧ್ಯರಾಗಬೇಕು ಅಂತ ಬ್ರಹ್ಮದೇವರನ್ನು ಕುರಿತು ತಪಸ್ಸನ್ನ ಮಾಡಿದರು. ಈ ರೀತಿಯಾಗಿ ಮರೀಚಿ ಋಷಿಗಳ 6 ಜನ ಮಕ್ಕಳು ದೇವಲ ಋಷಿಯನ್ನ ತೆಳ್ಳಗಿನ ದೇಹದವನು, ಕೃಶನಾದಂಥವನು, ಸಣಕಲು ದೇಹದಂಥವನು ಅಂತ ಅಪಹಾಸ್ಯ ಮಾಡಿದ್ದಕ್ಕಾಗಿ ಕಾಲನೇಮಿಯಂತಹ ದುಷ್ಟರ ಮಕ್ಕಳಾಗಿ ಹುಟ್ಟಿ ಮುಂದೆ ತಾವು ಅವಧ್ಯರಾಗಬೇಕು ಅಂತ ಬ್ರಹ್ಮದೇವರನ್ನು ಕುರಿತು ತಪಸ್ಸು ಮಾಡಿದರು. ಮುಂದೆ ಧಾತಾ ಪ್ರಾದಾತ್ ವರಮೇಶಾಂ ತಥೈವ ಶಶಾಪತಾನ್ ಶ್ಮಾತಲೆ ಸಂಭವಧ್ವಂ. ತತ್ರ ಸ್ವತಾತೋ ಭವತಾಂ ನಿಹಂತೇತಿ ಆತ್ಮಾನ್ಯತೋ ವರಲಿಪ್ಸೂನ್ ಹಿರಣ್ಯಃ.
ಪದಚ್ಛೇದ. ಧಾತ ಪ್ರಾದಾತ್ ವರಂ ಯೇಷಾಂ ತಥಾ ಏವ ಶಶಾಪ ತಾನ್ ಕ್ಷ್ಮಾತಲೆ ಸಂಭವದ್ವಂ ತತ್ರ ಸ್ವತಾತಃ ಭವತಾಂ ನಿಹಂತ ಇತಿ ಆತ್ಮನಃ. ಒಂದು ನಿಮಿಷ. ಆತ್ಮನ ಅನ್ಯತಃ ವರಲಿಪ್ಸೂನ್ ಹಿರಣ್ಯಃ. ಇಲ್ಲಿ ಅವರು ತಪಸ್ಸನ್ನ ಮಾಡಿದ್ರು. ಕಾಲನೇಮಿ ಎನ್ನುವಂಥ ದುಷ್ಟನ ಮಕ್ಕಳಾಗಿ ಹುಟ್ಟಿದಂತಹ ಆರು ಜನರು ಬ್ರಹ್ಮದೇವರನ್ನು ಕುರಿತು ತಪಸ್ಸು ಮಾಡಿದ್ರು, ನಾವು ಅವಧ್ಯರಾಗಬೇಕು ಅಂತ. ಅಲ್ಲಿ ಸ್ವಲ್ಪ ಎಡವಟ್ಟಾಯಿತು. ಧಾತಾ ಪ್ರಾದ ತ್ವರಮೇಶಂ ತಥೈವ, ಬ್ರಹ್ಮದೇವರನ್ನು ಕುರಿತು ತಪಸ್ ಮಾಡಿದ್ರು, ಬ್ರಹ್ಮದೇವರು ಪ್ರತ್ಯಕ್ಷರಾದರು. ತಥಾಸ್ತು ತಥೈವ, ಹಾಗೆ ಆಗಲಿ ಅಂತ ಧಾತ ಅಂದ್ರೆ ಬ್ರಹ್ಮದೇವರು ಏಷಾಂ ವರಂ ಪ್ರಾದಾತ್, ಇವರಿಗೆ ವರವನ್ನು ಕೊಟ್ರು. ಸರಿ, ಅವರು ಅವಧ್ಯರಾಗಿ ಬಿಟ್ರು. ಈ ಕಡೆ ಏನಾಯ್ತು, ಹಿರಣ್ಯಕಶಿಪುವಿಗೆ ಸಿಟ್ಟು ಬಂತು ಅಂತೆ. ಹಿರಣ್ಯಕಶಿಪುವಿಗೆ ಮತ್ತು ಇವರಿಗೆ ಏನ್ ರಿಲೇಷನ್ ಅಂತ ಹೇಳಿದ್ರೆ, ಹಿರಣ್ಯಕಶಿಪುವಿನ ತಮ್ಮ ಯಾರು? ಹಿರಣ್ಯಾಕ್ಷ. ಹಿರಣ್ಯಾಕ್ಷನ ಮಗ ಯಾರು ಅಂತ ಹೇಳಿದ್ರೆ ಈ ಕಾಲನೇಮಿ. ಕಾಲನೇಮಿಯ ಮಕ್ಕಳು ಈ ಆರು ಜನ. ಸೊ ಹಿರಣ್ಯಾಕ್ಷನ ಮೊಮ್ಮಕ್ಕಳು ಈ ಆರು ಜನ. ಹಿರಣ್ಯಕಶಿಪುವಿಗೆ ತಮ್ಮನ ಮೊಮ್ಮಕ್ಕಳಾಗಬೇಕು, ತನಗೂ ಮೊಮ್ಮಕ್ಕಳಿದ್ದಂತೆ. ಹಿರಣ್ಯಕಶಿಪು ನಮಗೆಲ್ಲ ಗೊತ್ತೇ ಇರುವಂತೆ ನಾನೇ ದೇವರು, ಹೇಗೆ ವೇನ ನಿನ್ನೆ ನಾವು ಕೇಳಿದಂತೆ ಎಲ್ಲವನ್ನು ಕೂಡ ವೇನಾರ್ಪಣ ಅಂತ ಹೇಳಿ ಅಂತ ಹೇಳ್ತಾ ಇದ್ನು, ಹಾಗೆ ಹಿರಣ್ಯಕಶಿಪು ಕೂಡ ನಾನೇ ದೇವರು ಅಂತೆಲ್ಲ ಮೆರೆದಾಡಿದಂತಹ ಮಹಾಕ್ರೂರಿ. ಈ ಆರು ಜನ ಮಕ್ಕಳು ಬ್ರಹ್ಮದೇವರನ್ನು ಕುರಿತು ತಪಸ್ಸನ್ನು ಮಾಡಿ ವರವನ್ನು ಪಡೆದಿದ್ದಾರೆ ಎನ್ನುವಂತ ವಿಚಾರ ಗೊತ್ತಾಯಿತು. ಇದನ್ನು ಗೊತ್ತಾದಾಗ ಹಿರಣ್ಯಕಶಿಪಿಗೆ ಭಾರಿ ಸಿಟ್ಟು ಬಂತು ಅಂತೆ. ಯಾಕೆ ಅಂತ ಹೇಳಿದ್ರೆ, ಆತ್ಮಾನ್ಯತಃ ನಾನಿದ್ದೇನೆ, ಹಿರಣ್ಯಕಶಿಪಿಗೆ ನಾ ಹಿಂದೆ ಹೇಳಿದಂತೆ ಭಾರಿ ಸಿಟ್ಟು, ತಾನೇ ಶ್ರೇಷ್ಠ ಎನ್ನುವಂತ ಒಂದು ಅಹಂಕಾರ ಇತ್ತು. ಹಾಗಾಗಿ ಅವನೇ ಮಾಡಿದ, ನನ್ನಂತಹ ದೊಡ್ಡ ವ್ಯಕ್ತಿ ಇದ್ದೇನೆ, ಮನೆಯಲ್ಲಿಯೇನೆ ದೇವರಿದ್ದೇನೆ, ಹಿರಣ್ಯಕಶಿಪು ನಾನು ದೇವರು, ನನ್ನಂತಹ ಒಬ್ಬ ದೊಡ್ಡ ವ್ಯಕ್ತಿ ಇರಬೇಕಾದ್ರೆ ನೀವು ಬ್ರಹ್ಮದೇವರನ್ನು ಕುರಿತು ತಪಸ್ಸನ್ನು ಮಾಡಿ ವರವನ್ನು ಪಡೆಯುವಂತ ಅವಶ್ಯಕತೆ ಏನಿತ್ತು? ಇದು ನೀವು ಮಾಡಿದಂತಹ ದೊಡ್ಡ ಅಪರಾಧ ಅಂತ ಹಿರಣ್ಯಕಶಿಪುಗೆ ಅನ್ಸಿತ್ತು ಅಂತೆ.
ಹಿರಣ್ಯಕಶಿಪುವಿಗೆ ನಾನಿರಬೇಕಾದ್ರೆ ನನ್ನನ್ನು ಬಿಟ್ಟು ಬ್ರಹ್ಮದೇವರನ್ನು ಕುರಿತು ತಪಸ್ಸನ್ನು ಮಾಡಿ ವರವನ್ನು ಪಡೆದರು ಅಂತ ಆ 6 ಜನರ ಮೇಲೆ ಸಿಟ್ಟು ಬಂತು. ಅದಕ್ಕೆ ಪ್ರತಿಯಾಗಿ ಅವನು ಶಾಪ ಕೊಡ್ತಾನೆ. ಏನಂತ? ಕ್ಷ್ಮಾತಲೇ ಸಂಭವದ್ವಂ. ನೀವು ಕ್ಷ್ಮಾ ಅಂತ ಹೇಳಿದ್ರೆ ಭೂಮಿ, ಭೂಮಿ ಮೇಲೆ ನೀವು ಹುಟ್ಟಿ, ಭೂಮಿ ಮೇಲೆ ಮತ್ತೆ ಹುಟ್ಟಿ. ಅಷ್ಟು ಮಾತ್ರ ಅಲ್ಲ, ತತ್ರ ಸ್ವತಾತಃ ಭವತಾಂ ನಿಹಂತೆ, ಅಲ್ಲಿ ಸ್ವತಾತಃ ನಿಮ್ಮದೇ ತಂದೆ, ನಿಮ್ಮ ತಂದೆ ಭವತಾಂ ನಿಹಂತ ನಿಮ್ಮನ್ನ ಕೊಲ್ತಾನೆ ಅಂತ ಹೇಳ್ತಾರೆ. ಒಟ್ಟು ಆದದಿಷ್ಟು. ಆ 6 ಜನ ಕಾಲನೇಮಿ ಎನ್ನುವಂಥ ದುಷ್ಟನ ಮಕ್ಕಳಾಗಿ ಹುಟ್ಟುತ್ತಾರೆ. ತಪಸ್ಸನ್ನು ಕೂಡ ಮಾಡ್ತಾರೆ ಬ್ರಹ್ಮದೇವರನ್ನು ಕುರಿತು. ಬ್ರಹ್ಮದೇವರು ಅವಧ್ಯರಾಗಿ ಅಂತ ವರವನ್ನು ಕೊಡ್ತಾರೆ. ಈ ಕಡೆ ಆ ಮಾತನ್ನ ಕೇಳಿ ಹಿರಣ್ಯಕಶಿಪುವಿಗೆ ಸಿಟ್ಟು ಬಂತು. ಹಿರಣ್ಯಕಶಿಪು ಏನಾಗ್ಬೇಕು ಅವರಿಗೆ ಅಂತ ಹೇಳಿದ್ರೆ, ಹಿರಣ್ಯಕಶಿಪುವಿನ ತಮ್ಮ ಹಿರಣ್ಯಾಕ್ಷ, ಆ ಹಿರಣ್ಯಾಕ್ಷ ಅವನ ಮಗ ಕಾಲನೇಮಿ, ಆ ಕಾಲನೇಮಿಯ 6 ಜನ ಮಕ್ಕಳೇನೆ ಅವರು. ಸೊ ಹಿರಣ್ಯಾಕ್ಷನಿಗೆ ಮೊಮ್ಮಕ್ಕಳಾಗಬೇಕು, ಹಿರಣ್ಯಕಶಿಪುವಿಗೂ ಮೊಮ್ಮಕ್ಕಳು. ಹಾಗಾಗಿ ಹಿರಣ್ಯಕಶಿಪುವಿಗೆ ತನ್ನ ಮೊಮ್ಮಕ್ಕಳ ಮೇಲೆ ಸಿಟ್ಟು ಬಂತು. ನನ್ನಂತಹ ಶ್ರೇಷ್ಠ ವ್ಯಕ್ತಿ ಮನೆಯಲ್ಲಿ ಇರಬೇಕಾದ್ರೆ ನನ್ನನ್ನು ಕುರಿತು ತಪಸ್ಸನ್ನು ಮಾಡದೇನೆ ಬ್ರಹ್ಮದೇವರನ್ನು ಕುರಿತು ತಪಸ್ಸನ್ನು ಮಾಡಿ ಅವರು ವರವನ್ನು ಪಡೆದಿದ್ದಾರೆ ಎನ್ನುವಂತ ಒಂದು ವಿಚಾರವಾಗಿ ಅವರಿಗೆ ಶಾಪವನ್ನು ಕೊಟ್ಟ. ನೀವು ಭೂಮಿಯ ಮೇಲೆ ಹುಟ್ಟಿ 6 ಜನ. ಅಷ್ಟು ಮಾತ್ರ ಅಲ್ಲಿ ನಿಮ್ಮ ತಂದೆಯೇ ನಿಮ್ಮನ್ನು ಕೊಲ್ತಾನೆ ಅಂತ ಶಾಪವನ್ನು ಕೊಟ್ಟ. ಬ್ರಹ್ಮದೇವರು ಅವಧ್ಯರಾಗಿ ಅಂತ ವರವನ್ನು ಕೊಟ್ಟಿದ್ದಾರೆ. ಹಿರಣ್ಯಕಶಿಪು ಕೊಟ್ಟಿದ್ದಾನೆ, ನಿಮ್ಮ ತಂದೆಯೇ ನಿಮ್ಮನ್ನು ಕೊಲ್ತಾನೆ ಅಂತ ಶಾಪವನ್ನು ಕೊಟ್ರು. ಮುಂದೆ ಎರಡೂ ಸತ್ಯವಾಗ್ತವೆ, ಬ್ರಹ್ಮದೇವರ ವರವೂ ಸತ್ಯವಾಗುತ್ತೆ, ಹಿರಣ್ಯಕಶಿಪುವಿನ ಶಾಪವೂ ಸತ್ಯವಾಗುತ್ತೆ. ಮುಂದೆ ಗೊತ್ತಾಗುತ್ತೆ ಹೇಗೆ ಅಂತದು. ಒಟ್ಟಿನಲ್ಲಿ ಈ ರೀತಿಯಾಗಿ ಹಿರಣ್ಯಕಶಿಪು ಶಾಪ ಕೊಟ್ಟ. ಹಾಗಾಗಿ ಅಲ್ಲಿ ತಂದೆ ಅಂತ ಹೇಳಿದ್ರೆ ಯಾರು? ಕಾಲನೇಮಿ. ಅಂದ್ರೆ ಅವರು ತಪಸ್ಸು ಮಾಡಿದಾಗ ಯಾರು ತಂದೆ ಆಗಿದ್ನಲ್ಲ ಕಾಲನೇಮಿ, ಆ ಕಾಲನೇಮಿನೇ ನಿಮ್ಮನ್ನು ಕೊಲ್ತಾನೆ ಅಂತ. ತಂದೆ ಅಂತ ಹೇಳಿದ್ರೆ ಮತ್ತೆ ನಾವು ವಸುದೇವ ಅಂತ ಇಟ್ಕೊಳ್ಬಾರ್ದು. ಈಗ ಯಾರು ನಿಮ್ಗೆ ತಂದೆ ಆಗಿದ್ದಾನಲ್ಲ ಆ ತಂದೆಯೇನೆ ಕಾಲನೇಮಿನೇ ನಿಮ್ಮನ್ನ ಕೊಲ್ತಾನೆ ಅಂತ. ಅರ್ಥಾತ್ ಕಾಲನೇಮಿ ಯಾರಾಗಿ ಹುಟ್ಟಿದ್ದೀಗ? ಕಂಸ. ಕಾಲನೇಮಿನ್ ಕಂಸನಾಗಿ ಹುಟ್ಟಿದ್ದಾನೆ ಅಂತ ನಾವು ಹಿಂದೆ ನೋಡಿದ್ವಿ ಅಂಶಾವತರಣ ಪರ್ವದಲ್ಲಿ. ಹಾಗಾಗಿ ಕಾಲನೇಮಿಯೇನೆ ಕಂಸನಾಗಿ ಹುಟ್ಟಿ ತನ್ನ 6 ಜನ ಮಕ್ಕಳನ್ನು ಕೂಡ ಕೊಂದ. ಇಷ್ಟು ಹಿರಣ್ಯಕಶಿಪು ಕೊಟ್ಟಂತಹ ಶಾಪ. ಈ ಮುಂದೆ ಏನಾಯ್ತು ಅಂತ ತಿಳಿಸ್ತಾ ಇದ್ದಾರೆ. ದುರ್ಗಾ ತದಾ ತಾನ್ ಭಗವತ್ ಪ್ರಚೋದಿತ ಪ್ರಸ್ವಾಪಯಿತ್ವಾ ಪ್ರಚಕರ್ಷ ಕಾಯಾತ್.
ಕ್ರಮಾತ್ ಸಮಾವೇಶಯತ್ ಆಶು ದೇವಕೀ ಗರ್ಭಾಶಯೇ ತಾನ್ ನ್ಯಹನಚ್ಚ ಕಂಸಃ. ಪದಚ್ಛೇದ. ದುರ್ಗಾ ತದಾ ತಾನ್ ಭಗವತ್ ಪ್ರಚೋದಿತ ಪ್ರಸ್ವಾಪಯಿತ್ವ ಪ್ರಚಕರ್ಷ ಕಾಯಾತ್ ಕ್ರಮಾತ್ ಸಮಾವೇಶಯತ್ ಆಶು ದೇವಕಿ, ಆಶು ದೇವಕಿ ಗರ್ಭಾಶಯೇ ಒಟ್ಟಿಗೆ ಪದ ಅದು, ತಾನ್ ನಿಹನತ್ ಚ ಕಂಸಃ. 6 ಜನ ಕಾಲನೇಮಿಯ ಮಕ್ಕಳಾಗಿ ಹುಟ್ಟಿದಂಥವರು. ಅವರೇನಾದರೂ ಹಿಂದೆ ಹೇಳಿದಂತೆ ನೀವು ಮುಂದೆ ಭೂಮಿಯಲ್ಲಿ ಹುಟ್ಟಿ ನಿಮ್ಮ ತಂದೆ ನಿಮ್ಮನ್ನು ಕೊಲ್ತಾನೆ, ಕಾಲನೇಮಿನೇ ಕೊಲ್ತಾನೆ ಅಂತ ಹಿರಣ್ಯಕಶಿಪು ಶಾಪ ಇತ್ತು. ಅದಕ್ಕನುಗುಣವಾಗಿ ಮುಂದೆ ಯಾವ ರೀತಿಯಾಗಿ ಅವರು ದೇವಕಿ ಗರ್ಭವನ್ನ ಪ್ರವೇಶ ಮಾಡಿದರು ಅಂತ ಆಚಾರ್ಯರು ಇಲ್ಲಿ ತಿಳಿಸ್ತಾ ಇದ್ದಾರೆ. ಇಲ್ಲಿ ಆಚಾರ್ಯ ಒಂದು ನಿರ್ಣಯವನ್ನು ಕೊಡ್ತಾ ಇದ್ದಾರೆ. ಇಲ್ಲಿ ನಮಗೆ ಎರಡು ಸಮಸ್ಯೆ ಬಂದಿದೆ ಈಗ. ಒಂದು, ಸ್ಪಷ್ಟವಾಗಿ ಬ್ರಹ್ಮದೇವರ ವರ ಇದೆ, ನೀವು ಅವಧ್ಯರಾಗಿ ಅಂತ. ಇನ್ನೊಂದು ಕಡೆ ಹಿರಣ್ಯಕಶಿಪುವಿನ ಶಾಪ ಇದೆ, ನಿಮ್ಮನ್ನ ನಿಮ್ಮ ತಂದೆಯೇ ಕೊಲ್ಲಲಿ ಅಂತ. ಇದರಲ್ಲಿ ಯಾವುದು ಸತ್ಯ ಆಯ್ತು ಅಂತ ನಮಗೆ ಸಹಜವಾಗಿ ಏನನ್ಸ್ಬಿಡುತ್ತೆ, ಬ್ರಹ್ಮದೇವರು ಜೀವೋತ್ತಮ, ಹಿರಣ್ಯಕಶಿಪುಗಿಂತ ತುಂಬಾ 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 ಎತ್ತರದ ಸ್ಥಾನದಲ್ಲಿ ಇರುವಂಥವ್ರು. ಹಾಗಾಗಿ ಸಹಜವಾಗಿ ಬ್ರಹ್ಮದೇವರ ವರವೇ ಸತ್ಯವಾಗುತ್ತೆ, ಹಿರಣ್ಯಕಶಿಪಿನವರ ಶಾಪ ಅದು ಅನುರ್ಜಿತ ಆಗುತ್ತೆ, ಅದೇನು ಲೆಕ್ಕಕ್ಕೆ ಬರೋದಿಲ್ಲ ಅಂತ ನಮಗೆ ಅನ್ಸ್ಬಿಡುತ್ತೆ. ಆದರೆ ಪರಮಾತ್ಮ ಆ ಎರಡನ್ನೂ ಕೂಡ ಸತ್ಯ ಮಾಡಿದ ಅಂತೆ. ಬ್ರಹ್ಮದೇವರ ವರವನ್ನು ಕೂಡ ಯಾರು ಪರಮಾತ್ಮ ಸತ್ಯ ಮಾಡಿದ. ಅದೇ ರೀತಿಯಾಗಿ ಹಿರಣ್ಯಕಶಿಪು ಕೊಟ್ಟಂತಹ ಶಾಪವನ್ನು ಕೂಡ ಸತ್ಯ ಮಾಡಿದ ಅಂತ. ಎರಡು ಹೇಗಾಗ್ಲಿಕ್ಕೆ ಸಾಧ್ಯ? ಒಂದ, ಅವರನ್ನ ಅವಧ್ಯರು ಅಂತ ವರ ಕೊಟ್ಟು ಬಿಟ್ಟಿದ್ದಾರೆ ಬ್ರಹ್ಮದೇವರು. ಇನ್ನು ಯಾರು ಕೊಲ್ಬೇಕು? ಬ್ರಹ್ಮದೇವರ ವರವನ್ನ ಮೀರಿ ಕೊಲ್ಬೇಕು ಅಂತ ಪರಮಾತ್ಮನೊಬ್ಬನೇ ಕೊಲ್ಬೇಕು. ಇಲ್ಲಿ ಹೋದ್ರೆ ಅವರು ಅವಧ್ಯರು. ಹಿರಣ್ಯಕಶಿಪು ಶಾಪ ಕೊಟ್ಟಿದ್ದಾನೆ, ನಿಮ್ಮ ತಂದೆಯೇ ನಿಮ್ಮನ್ನು ಕೊಲ್ಬೇಕು ಅಂತ. ಅಂದ್ರೆ ಯಾರು ಕೊಲ್ಬೇಕೀಗ? ಕಾಲನೇಮಿ ಕೊಲ್ಬೇಕು. ಆ ಕಾಲನೇಮಿ ಅಂತೂ ಪರಮಾತ್ಮ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಎರಡನ್ನು ಮಿಕ್ಸ್ ಮಾಡಿ ಏನೋ ಒಂದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದ್ರೆ ಏನಾಯ್ತು ಅಂತ ಆಚಾರ್ಯರು ಇಲ್ಲಿ ತಿಳಿಸ್ತಾ ಇದ್ದಾರೆ. ಅವರು ಸತ್ತರು, ಆದರೆ ಒಂದು ಕಡೆ ಸತ್ತು ಇನ್ನೊಂದು ಕಡೆ ಹುಟ್ಟಿ ಸಾಯ್ಲಿಲ್ಲ ಅಂತ. ಅಂದ್ರೆ ಈಗ ಒಬ್ಬ ವ್ಯಕ್ತಿ ಇದ್ದಾನೆ, ಯಾರೋ ಒಬ್ಬ XYZ ವ್ಯಕ್ತಿ ಇದ್ದಾನೆ, ಅವನ ಹೆಸರು ಏನೋ ಒಂದು ಇಟ್ಕೊಳ್ಳಿ, ರಾಮ ಅಂತ ಒಬ್ಬ ವ್ಯಕ್ತಿ ಇದ್ದ. ಆ ರಾಮ ಈಗ ರಾಮನಾಗಿದ್ದಾನೆ, ರಾಮನಾಗಿ ಸಾಯ್ತಾನೆ. ನಂತರ ಇನ್ನೊಬ್ಬ ಯಾವುದೋ ಒಂದು ಹೆಸರಿನಿಂದಾಗಿ ಹುಟ್ಟುತ್ತಾನೆ, ಅಲ್ಲಿ ಮತ್ತೆ ಸಾಯ್ತಾನೆ. ಆ ರೀತಿಯಾಗಿ ಇವರು ಸಾಯ್ಲಿಲ್ಲ ಅಂತ ತಿಳಿಸ್ತಾ ಇದ್ದಾರೆ. ಒಂದು ವಿಚಿತ್ರವಾದಂತಹ ಘಟನೆ ಇದು ಇತಿಹಾಸದಲ್ಲಿ. ಭಗವತ್ ಪ್ರಚೋದಿತ, ಭಗವಂತನಿಂದ ಪ್ರೇರಿತಳಾದಂತಹ ದುರ್ಗಾದೇವಿ ವಿಷ್ಣುಮಾಯ, ಭಗವತ್ ಪ್ರಚೋದಿತ ದುರ್ಗಾ, ಭಗವಂತನಿಂದ ಪ್ರೇರೇಪಿಸಲ್ಪಟ್ಟಂತಹ ಆ ದುರ್ಗಾದೇವಿ ತಾನ್ ಅವರನ್ನ 6 ಜನ ಆ ಕಾಲನೇಮಿಯ ಮಕ್ಕಳನ್ನ, ಅವರೆಲ್ಲರಿಗೂ ಕೂಡ ಷಡ್ಗರ್ಭರು ಅಂತ ಹೆಸರು ಪ್ರಖ್ಯಾತವಾಗಿ, ಆ 6 ಜನ ಮಕ್ಕಳನ್ನ ತಾನೇ ಮಾಡ್ತಾಳೆ. ಪ್ರಚಕರ್ಷ ಕಾಯಾತ್, ಅವರಿನ್ನೂ ಕಾಲನೇಮಿಯ ಮಕ್ಕಳಾಗೇ ಇದ್ದಾರೆ, ಅದೇ ಶರೀರದಲ್ಲಿ ಇದ್ದಾರೆ. ಅವರನ್ನ ಏನ್ ಮಾಡ್ತಾಳೆ, ಒಂದು ಗುಹೆಯಲ್ಲಿ ಹೋಗಿ ಮಲಗಿಸ್ತಾಳೆ ಅಂತೆ. 1 ವರ್ಷಗಳ ಕಾಲ ಮಲಗಿಸಿ ಅವರ ದೇಹದಿಂದಾಗಿ ಆ ಜೀವನನ್ನ ಆಕರ್ಷಣೆ ಮಾಡಿಕೊಂಡು ದೇವಕಿಯ ಗರ್ಭದಲ್ಲಿ ತಾನೇನ್ ಮಾಡ್ತಾಳೆ, ಪ್ರವೇಶ ಮಾಡಿಸ್ತಾಳೆ ಅಂತ. ಇನ್ನೊಂದ್ಸಲ ಹೇಳ್ತೇನೆ, ಒಬ್ಬ ವ್ಯಕ್ತಿ ಇದ್ದಾನೆ, ಅವನನ್ನ ದುರ್ಗಾದೇವಿ ಕರೆದುಕೊಂಡು ಹೋಗಿ ಒಂದು ಗುಹೆಯಲ್ಲಿ ಮಲಗಿಸಿ ತನ್ನ ಅಚಿಂತ್ಯದ್ಭುತವಾದಂಥ ಶಕ್ತಿಯಿಂದಾಗಿ ಆ ಜೀವನನ್ನ ತಾನು ದೇವಕಿ ದೇವಿಯ ಗರ್ಭದಲ್ಲಿ ಪ್ರವೇಶ ಮಾಡಿಸ್ತಾಳೆ. ಇಲ್ಲಿ ಈ ಕಾಲನೇಮಿಯ ಮಕ್ಕಳು ಇನ್ನೂ ಏನಾಗಿಲ್ಲ, ಸತ್ತಿಲ್ಲ. ಈ ರೀತಿಯಾಗಿ ಪ್ರಚಕರ್ಷ ಕಾಯ, ಆ ದೇಹದಿಂದಾಗಿ ಆಕರ್ಷಣೆ ಮಾಡಿಕೊಂಡು ಅವರನ್ನ ಪ್ರಸ್ವಾಪಯಿತ್ವ ಸ್ವಾಪಯಿತ್ವ ಚೆನ್ನಾಗಿ ಅವರನ್ನು ಮಲಗಿಸಿ ಅವರ ದೇಹದಿಂದಾಗಿ ಜೀವನನ್ನ ಸೆಳೆದು ತಾನೇನ್ ಮಾಡ್ತಾಳೆ, ಕ್ರಮಾತ್ ದೇವಕಿ ಗರ್ಭಾಶಯ, ಕ್ರಮ ಪ್ರಕಾರವಾಗಿ ದೇವಕಿ ದೇವಿಯ ಗರ್ಭದಲ್ಲಿ ಅವರನ್ನ ಪ್ರವೇಶಗೊಳಿಸ್ತಾಳೆ. 6 ಜನರನ್ನು ಕೂಡ ಒಂದು ಕಡೆ ಮಲಗಿಸಿ ಅವರ ದೇಹದಿಂದಾಗಿ ಆ ಜೀವವನ್ನು ಆಕರ್ಷಿಸಿ ದೇವಕಿಯ ದೇವಿ ಗರ್ಭದಲ್ಲಿ ಒಬ್ಬೊಬ್ಬರನ್ನ ಕ್ರಮವಾಗಿ ಪ್ರವೇಶ ಮಾಡಿಸ್ತಾಳೆ. ಹಾಗೆ ಏನಾಯ್ತು, 6 ಜನರು ಕೂಡ ದೇವಕಿಯ ಗರ್ಭದಲ್ಲಿ ಬೆಳಿಲಿಕ್ಕೆ ಶುರು ಮಾಡಿದ್ರು. ದೇವಕಿ ದೇವಿಯ ಗರ್ಭದಲ್ಲಿ ಬೆಳೆದರು. ತಾನ್ ನೆಹನಚ್ಚ ಕಂಸಃ, ಅವರು ಮುಂದೆ ಹುಟ್ಟುತ್ತಾರೆ. ಹುಟ್ಟಿದ ತಕ್ಷಣ ಏನಾಗುತ್ತೆ, ಕಂಸ ಅವರನ್ನ ಕೊಂದು ಬಿಡ್ತಾನೆ. ಹಾಗಾಗಿ ಇಲ್ಲಿ ಏನಾಯ್ತು, ಇಬ್ಬರ ಮಾತು ಕೂಡ ಸತ್ಯ ಆಯಿತು. ಬ್ರಹ್ಮದೇವರ ಮಾತು ಸತ್ಯ ಆಯಿತು, ಕಂಸನ ಮಾತು ಸತ್ಯ ಆಯಿತು. ಬ್ರಹ್ಮದೇವರ ಮಾತೇನು, ಅವರು ಅವಧ್ಯರಾಗಬೇಕು ಅಂತ. ಅವಧ್ಯರಾದ್ರು, ಅವರು ಸಾಯ್ಲಿಲ್ಲ, ಹಾಗೇ ಇದ್ದಾರೆ, ಹಾಗೆ ಮಲಗಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಇಲ್ಲೇನಾಯ್ತು, ಹಿರಣ್ಯಕಶಿಪನ ಶಾಪವೂ ಸತ್ಯ ಆಯಿತು. ಹಿರಣ್ಯಕಶಿಪು ಏನ್ ಶಾಪ ಕೊಟ್ಟಿದ್ದ, ನಿಮ್ಮ ತಂದೆಯೇ ನಿಮ್ಮನ್ನ ಕೊಲ್ಲಬೇಕು ಅಂತ ಶಾಪವನ್ನು ಕೊಟ್ಟಿದ್ದ. ಹಾಗಾಗಿ ಕಾಲನೇಮಿ ಅರ್ಥಾತ್ ಕಂಸನೇ, ಕಾಲನೇಮಿನೇ ಅವರ ತಂದೆ ಹಿಂದಿನ ಜನ್ಮದಲ್ಲಿ, ಅವನೇ ಏನಾಯ್ತಾ, ಕಂಸನಾಗಿ ಹುಟ್ಟಿ ಅವರನ್ನ ಕೊಂದ. ಹೀಗೆ ಹಿರಣ್ಯಕಶಿಪುವಿನ ಶಾಪದಂತೆ ಕಾಲನೇಮಿಯೇನೆ ಅರ್ಥಾತ್ ಅವರ ತಂದೆಯೇನೆ ಕಂಸನಾಗಿ ಹುಟ್ಟಿ 6 ಜನರನ್ನು ಕೂಡ ಕೊಂದ.
ಅಷ್ಟು ಮಾತ್ರ ಅಲ್ಲ, ಅದರ ಜೊತೆಗೆ ಏನಾಯಿತು, ಅವರು ಸಾಯ್ಲಿಲ್ಲ. ಅರ್ಥಾತ್ ಕಾಲನೇಮಿಯ ಮಕ್ಕಳಾಗಿ ಹುಟ್ಟಿದಾಗ ಅವರ ಶರೀರ ಏನಿತ್ತಲ್ಲ ಆ ಶರೀರ ನಾಶ ಆಗ್ಲಿಲ್ಲ. ಹಾಗಾಗಿ ಬ್ರಹ್ಮದೇವರ ವರ, ಅವಧ್ಯತ್ವ ವರವೂ ಸತ್ಯ ಆಯಿತು. ನೀವು ಭೂಮಿ ಮೇಲೆ ಹುಟ್ಟಿ ನಿಮ್ಮ ತಂದೆ ನಿಮ್ಮನ್ನು ಕೊಲ್ಲಲಿ ಎನ್ನುವಂತಹ ಹಿರಣ್ಯ ಕಶಿಪು ಕೊಟ್ಟಂತಹ ಶಾಪವೂ ಕೂಡ ಸತ್ಯ ಆಯಿತು. ಇದಕ್ಕೆ ಪ್ರಧಾನವಾದಂತಹ ಕಾರಣ ಪರಮಾತ್ಮನ ಅಚಿಂತ್ಯದ್ಭುತವಾದಂತಹ ಶಕ್ತಿ ಅಂತ ಆಚಾರ್ಯ ತಿಳಿಸ್ತಾ ಇದ್ದಾರೆ. ಆ ಪರಮಾತ್ಮನ ಅಚಿಂತ್ಯದ್ಭುತ ಶಕ್ತಿಯಿಂದ ಆ ಪರಮಾತ್ಮನ ಇಚ್ಛೆಯಂತೆ ಸಾಕ್ಷಾತ್ ದುರ್ಗಾದೇವಿ, ದುರ್ಗೆ ಅದು ಮಾಯೆಗೆ ಅಭಿಮಾನಿ ದೇವತೆ, ಆ ರೀತಿಯಾಗಿ ಅದ್ಭುತವಾದಂತಹ ಕಾರ್ಯವನ್ನ ಆ ದುರ್ಗಾದೇವಿ ವಿಷ್ಣು ಮಾಯೆ ತಾನು ಮಾಡ್ತಾ ಇದ್ದಾಳೆ ಅಂತ ತಿಳಿಸ್ತಾ ಇದ್ದಾರೆ. ಇಷ್ಟೆಲ್ಲ ಆಯಿತು. ಅದಾದ್ಮೇಲೆ ಈ 6 ಜನ ಮತ್ತೆ ಕಾಲನೇಮಿಯ ಮಕ್ಕಳ ಶರೀರದಲ್ಲೇ ಪ್ರವೇಶ ಮಾಡ್ತಾರೆ. ಮತ್ತೆ ಅವರು ದೈತ್ಯರಾಗಿ ಇರ್ತಾರೆ. ಮುಂದೆ ಭಾಗವತಲ್ಲಿ ಈ ಕಥೆ ಬರುತ್ತೆ, ಅವರು ಅದೇ ರೀತಿ ಇರ್ತಾರೆ. ಆವಾಗ ಒಂದು ಸಲ ದೇವಕಿ ದೇವಿಗೆ ಆಸೆ ಆಗುತ್ತೆ ಅಂತೆ, ನನ್ನ 6 ಜನ ಮಕ್ಕಳು ಕೂಡ ಹುಟ್ಟತಾನೆ ಸತ್ತು ಹೋಗ್ಬಿಟ್ರು ಪಾಪ, ನಾನು ಅವರನ್ನ ಜಾಸ್ತಿ ನೋಡ್ಲಿಕ್ಕೆ ಆಗ್ಲಿಲ್ಲ, ಕೃಷ್ಣ ಹೇಗಾದ್ರೂ ಮಾಡಿ ಅವ್ರನ್ನೊಂದ್ಸಲ ತೋರಿಸು ಅಂತ ಕೇಳ್ತಾಳಂತೆ ಪಾಪ. ಆವಾಗ ಈ ಕೃಷ್ಣ ಏನ್ ಮಾಡ್ತಾನೆ, ಅವರು ಬಲಿಚಕ್ರವರ್ತಿಯ ಹತ್ರ ಇರ್ತಾರೆ ಅಂತೆ. ಸುತಲ ಲೋಕದಲ್ಲಿ ಬಲಿಚಕ್ರವರ್ತಿಯ ಹತ್ತಿರ 6 ಜನ ಮಕ್ಕಳು ಅಲ್ಲಿ ಇರ್ತಾರೆ, ಷಡ್ಗರ್ಭರು, ದೇವಕಿಯಲ್ಲಿ ಹುಟ್ಟಿದಂತ 6 ಜನ ಮಕ್ಕಳು. ಆವಾಗ ಶ್ರೀಕೃಷ್ಣ ಪರಮಾತ್ಮ ತಾನು ಅವರನ್ನು ಕರೆದುಕೊಂಡು ಹೋಗಿ ಅವರ ಶರೀರವನ್ನ ನಾಶ ಮಾಡ್ತಾನೆ ಅಂತೆ. ಅವರ ಶರೀರವನ್ನು ನಾಶ ಮಾಡಿ ಅವರನ್ನ ಚಿಕ್ಕ ಮಕ್ಕಳ ರೂಪದಲ್ಲಿ ದೇವಕಿ ದೇವಿಗೆ ತೋರಿಸ್ತಾನೆ ಅಂತ ಹೇಳ್ತಾರೆ. ಹಾಗಾದ್ರೆ ಏನಾಯ್ತು ಇಲ್ಲಿ? ಎರಡೂ ಮಾತನ್ನು ಕೂಡ ಪರಮಾತ್ಮ ಸತ್ಯ ಮಾಡಿದ. ಬ್ರಹ್ಮದೇವರ ವರದಿಂದಾಗಿ ಅವರ ಅವಧ್ಯರಾಗಿದ್ದರು. ಅದಾದ ಮೇಲೆ ಕೃಷ್ಣ ರೂಪದಿಂದಾಗಿ ತಾನೇ ಹೋಗಿ ಅವರನ್ನ ಆ ದೇಹವನ್ನು ನಾಶ ಮಾಡಿದ. ಹಾಗಾದ್ರೆ ಏನಾಯ್ತು? ಅವಧ್ಯರಾಗಿದ್ದರು. ಅವಧ್ಯರು ಅಂತ ಹೇಳಿ ಹಿಂದೆನೆ ಅನೇಕ ಸಲ ಹೇಳಿದಂತೆ, ಯಾರು ಶಾಪವನ್ನು ವರವನ್ನು ಕೊಟ್ಟಿರ್ತಾರೋ ಆ ಶಾಪವನ್ನಾಗಲಿ ವರವನ್ನಾಗಲಿ ಅವರಿಗಿಂತ ಉತ್ತಮರು ಮೀರ್ಲಿಕ್ಕೆ ಸಾಧ್ಯ. ರುದ್ರದೇವರು ವರ ಕೊಟ್ಟಿದ್ದರೆ, ಶಾಪ ಕೊಟ್ಟಿದ್ದರೆ ಆ ವರವನ್ನಾಗಲಿ ಶಾಪವನ್ನಾಗಲಿ ವಾಯುದೇವರು, ಬ್ರಹ್ಮದೇವರು, ಪರಮಾತ್ಮ ಮೀರ್ಲಿಕ್ಕೆ ಸಾಧ್ಯ. ಬ್ರಹ್ಮದೇವರು ವರವನ್ನು ಕೊಟ್ಟಿದ್ದರೆ ಅದನ್ನ ವಾಯುದೇವರು ಮೀರಬಹುದು, ಪರಮಾತ್ಮನು ಮೀರಬಹುದು. ಅದಕ್ಕನುಗುಣವಾಗಿ ಪರಮಾತ್ಮ ಆ ವರವನ್ನು ಮೀರಿ ಅವರನ್ನ ದೇಹವನ್ನ ನಾಶ ಮಾಡಿದ. ಅದೇ ರೀತಿಯಾಗಿ ತಾಯಿ ದೇವಕಿ ದೇವಿ ಆಸೆಯಂತೆ ಅವರನ್ನ ಮತ್ತೆ ಸಣ್ಣ ಮಕ್ಕಳ ರೂಪಕ್ಕೆ ತಂದು ತಾನೇ ಮಾಡಿದ, ಆ ದರ್ಶನವನ್ನು ಕೂಡ ಮಾಡಿಸಿದ. ಹೀಗೆ ಪರಮಾತ್ಮನ ಅಚಿಂತ್ಯದ್ಭುತ ಶಕ್ತಿಯಿಂದಾಗಿ ಈ ರೀತಿಯಾದಂತಹ ಒಂದು ವಿಚಿತ್ರವಾದಂತಹ ಘಟನೆ ಇತಿಹಾಸದಲ್ಲಿ ಅಪರೂಪ ಎನ್ನುವಂತಹ ಒಂದು ಘಟನೆ ನಡೆಯಿತು. ಒಂದೇ ಶರೀರದಲ್ಲಿ ಇದ್ದಂತ ಅದೇ 6 ಜನರನ್ನ ಜೀವವನ್ನು ಆಕರ್ಷಿಸಿ ದೇವಕಿ ದೇವಿ ಗರ್ಭದಲ್ಲಿ ಪ್ರವೇಶ ಮಾಡಿ ಹುಟ್ಟಿದ ಮೇಲೆ ಅವರ ತಂದೆಯಾದಂತಹ ಕಂಸ ಅರ್ಥಾತ್ ಕಾಲನೇಮಿ ಅವನೇ ಸಂಹಾರ ಮಾಡಿದ. ಮುಂದೆ ಅವರನ್ನ ಬ್ರಹ್ಮದೇವರ ವರವನ್ನು ಮೀರಿ ಪರಮಾತ್ಮ ಸಂಹಾರ ಮಾಡಿದ. ಆದ್ರೆ ಅಲ್ಲಿಯ ತನಕ ಏನು ಕಂಸ ಸಂಹಾರ ಮಾಡಿದನಲ್ಲ, ಅಲ್ಲಿಯ ತನಕ ಬ್ರಹ್ಮದೇವರ ವರವಂತೂ ಸತ್ಯವಾಯಿತು. ಈ ರೀತಿಯಾಗಿ ಪರಮಾತ್ಮ ಆ ತನ್ನ ಮಾಯೆಯಾದಂತಹ ವಿಷ್ಣು ಮಾಯೆಯಾದಂತಹ ದುರ್ಗಾದೇವಿಯ ಮೂಲಕ ಒಂದು ಅದ್ಭುತವಾದಂತಹ ಕಾರ್ಯವನ್ನ ಮಾಡಿಸಿದ ಎಂಬುದಾಗಿ ಹೇಳ್ತಾ ಇದ್ದಾರೆ. ಇಷ್ಟಾದ ಮೇಲೆ ಪಾಂಡು ಮಹಾರಾಜನ ಕಥೆಯನ್ನ ಪ್ರಾರಂಭ ಮಾಡ್ತಾರೆ. ಮುಂದೆ ಏನಾಯಿತು ಅಂತ ಆ ಚಿಂತನೆಯನ್ನ ನಾಳೆಯ ಪಾಠದಲ್ಲಿ ನೋಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣ ಅರ್ಪಣಮಸ್ತು.
ಆಚಾರ್ಯ.